ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಏಪ್ರಿಲ್ ಹನ್ನೊಂದನೆಯ ತಾರೀಕು ಬರುವ ಭಾನುವಾರ ನರಸಿಂಹಸ್ವಾಮಿ ಜಯಂತಿ ಇದೆ. ನಾನು ಸರಳವಾಗಿ ಮನೆಯಲ್ಲಿ ನರಸಿಂಹಸ್ವಾಮಿ ಪೂಜೆಯನ್ನು ಹೇಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ನನ್ನ ಈ ನರಸಿಂಹಸ್ವಾಮಿಯ ಪೂಜೆಯನ್ನು ನಾನು ನಮ್ಮ ಭಾರತ ದೇಶದ ಸೈನಿಕರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ. ನಾನು ನರಸಿಂಹಸ್ವಾಮಿಯ ಜಯಂತಿಯನ್ನು ತುಂಬ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಹೇಗೆ ಆಚರಣೆ ಮಾಡ್ತೀರಾ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪೂಜೆಯನ್ನು ಪ್ರಾರಂಭ ಮಾಡೋದಕ್ಕೆ ನಾನು ಗಣೇಶನ ವಿಗ್ರಹ ಇಟ್ಕೊಂಡಿದ್ದೀನಿ, ಹಾಗೆ ತಾಂಬೂಲ ದಕ್ಷಿಣೆ ಇಟ್ಕೊಂಡಿದ್ದೀನಿ. ಗಣೇಶನಿಗೆ ಮತ್ತು ನರಸಿಂಹಸ್ವಾಮಿಗೆ ಗಂಧವನ್ನು ಹಾಕ್ಕೊಂಡ್ಬಿಟ್ಟು ಗರಿಕೆಯನ್ನು ಇಟ್ಕೊಂಡು ಮತ್ತು ನರಸಿಂಹಸ್ವಾಮಿಗೆ ತುಳಸಿಯನ್ನು ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ. ನರಸಿಂಹಸ್ವಾಮಿಯ ಈ ಬೆಳ್ಳಿಯ ನಾಣ್ಯವನ್ನು ನನಗೆ ನಮ್ಮ ಮನೆ ಹತ್ರ ಒಂದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಕೊಟ್ಟಿದ್ದರು. ಹಾಗೆ ನರಸಿಂಹಸ್ವಾಮಿಗೆ ಈ ಪಿಂಡಿ ದೀಪ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ನರಸಿಂಹಸ್ವಾಮಿ ತುಂಬ ಸಂಪ್ರೀತನಾಗ್ತಾನೆ ಅಂತ ಹೇಳಲಾಗುತ್ತೆ. ಗಣೇಶನಿಗೆ ಬೆಲ್ಲವನ್ನು ನೈವೇದ್ಯ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನರಸಿಂಹಸ್ವಾಮಿಗೆ ಕೋಸಂಬರಿ ಪಾನಕವನ್ನು ನೈವೇದ್ಯವಾಗಿ ಅರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ಪಿಂಡಿ ದೀಪ ಮಾಡೋದಕ್ಕೆ ನಾನು ಅಕ್ಕಿ ಹಿಟ್ಟು, ಹಸುವಿನ ತುಪ್ಪ, ಹಸುವಿನ ಹಾಲು ಹಾಕ್ಬಿಟ್ಟು ಕಲಿಸ್ಕೊಂಡು ಈ ದೀಪವನ್ನು ಮಾಡಿದ್ದೀನಿ. ನಂತರ ನಾನು ಇಲ್ಲಿ ಹಣ್ಣು ಮತ್ತು ಕಾಯಿಯನ್ನು ನರಸಿಂಹ ದೇವರಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡ್ತಾಯಿದ್ದೀನಿ. ನನ್ನ ಇವತ್ತಿನ ಈ ಪೂಜಾ ವ್ಲಾಗ್ ನಿಮಗೆ ಏನನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಸ್ವಾಮಿ ನಿಮ್ಮೆಲ್ರಿಗೂ ಆರೋಗ್ಯ, ಆಯುಷು, ನೆಮ್ಮದಿಯನ್ನು ಕೊಡಲಿ ಅಂತ ಬೇಡ್ಕೊಳ್ತಾ ಮತ್ತೆ ಸಿಗ್ತೀನಿ.